ಗುಂಡವಕ್ಕ, ಗುಂಡವಕ್ಕ, ಅದಿರನ್ರಿ ಬೇ ಒಳಗ ಯಾರ?
ಯಾರವರು? ಒಳಗೆ ಬರ್ರಿಯಪ್ಪ, ಯಾರ ಒಳಗೆ ಬರ್ರಿ.
ನಾನ್ ಬೇ ಸುಬ್ಬಣ್ಣ.
ಓ ಸುಬ್ಬಣ್ಣನ, ಬಾರಪ್ಪ ಬಾ. ಯಪ್ಪ, ಯಾಕ ಮೈಯಾಗ ಇವತ್ತು ಜಡ ಆಗಿ ಮಕ್ಕೊಂಡಿನಿ ಬಾ.
ಮತ್ತ ಸೋಮ್ನೂರು ಸಾವ್ಕಾರ ಹೇಳ್ ಕಳ್ಸ್ಯಾರ, ನೋಡಾಕ್ ಬರ್ತಾರಂತವ್ರು ನಾಳೆ ನಾಡ್ದ. ಅದಕ್ಕೆ ಹೇಳ್ಬಿಡು ಗುಂಡಕ್ಕರಿಗೆ ಹೋಗಿ ಅಂತ ಹೇಳಿ ಕಳ್ಸ್ಯಾರ. ನಾಡ್ದು ಬರ್ತಾರಂತ ನೋಡ್ ಮತ್ತೆ ನೋಡಾಕ ನಿನ್ನ ಮೊಮ್ಮಗಳನ್ನ.
ಅಯ್ಯೋ ಹೌದನ, ನಾನು ಹೇಳಿ ಕಳಿಸಿದ್ದೆ, ಆಗಲೇ ಬಂದ ಬಿಡ್ತಾರಂತ. ಅವರು ಹೇಳಕತ್ತ ಭಾಳ ದಿನನ ಆಗಿತ್ತು. ಆತಪ್ಪ. ಸುಬ್ಬಣ್ಣ, ಒಂದು ನೀನು ನನಗೆ ಸಹಾಯ ಮಾಡ್ಬೇಕಪ್ಪ. ಹಂಗೆ ದಾರ್ಯಾಗ ಹೋಗೋ ಮುಂದಾಗ ಇವರು ಲಕ್ಮಾಪುರದವ್ರು ಅದಾರಲ್ಲ, ನಮ್ಮ ಲಕ್ಷ್ಮಣ ಅತ್ತವ್ರ ಮನ್ಯಾಗ ಹೋಗಿ ಹಿಂಗೆ ನೋಡಕ್ಕೆ ಬರ್ತಾರಂತ, ಸೋಮವಾರ ಎಲ್ಲ ತಯಾರು ಮಾಡ್ಕೋಬೇಕಂತ ಗುಂಡವಕ್ಕ ಹೇಳಿ ಕಳ್ಸ್ಯಾಳ, ನಿಮ್ಮ ಮಗಳನ್ನ ತಯಾರಿಡ್ರಿ ಅಂತ ಹೇಳು. ಆ ಹೇಳೋಕೆ ಯಪ್ಪ ಹೋಗುಮ್ದ ಹಂಗೆ ಹೆಂಗೆ ಹೋಗಿಲ್ಲ ಈಗ.
ಲಕ್ಮಾಪುರದ ಮನ್ಯಾಗ ಯಾರು? ಆಚೆ ಕಡೆ ಮನಿಯ ಈಚೆ ಕಡೆ ಮನಿಯ?
ಈಚೆ ಕಡೆ ದೊಡ್ಡ ಮನೆ, ಮತ್ತು ಸಣ್ಣ ಮನೆಗೆ ಹೋಗಿ ಹೇಳಿ ನೀನು ಏನು ಹೇಳ್ತೀಯಾ, ಪುಣ್ಯ ಬರುತ್ತೆ ನಿನಗೆ. ನಾನು ಹೋಗ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಜಡ ಆಗಿ ಚಳಿ ಜ್ವರ, ನನಗೆ ಒಟ್ಟ ಸಮಾಧಾನನೇ ಇಲ್ಲ, ಎದ್ದೋಗಕ್ಕೆ ಆಗವಲ್ದು. ಹೋಗೋ ಮುಂದಾಗ ಅಟ್ ಹೇಳೋ ಬಿಡ, ಪುಣ್ಯ ಬರುತ್ತೆ ನಿನಗೆ. ಆ ಸೋಮ್ನೂರು ಸಾವ್ಕಾರ ಮನೆಯಾರು ಹಿಂಗೆ ನೋಡಕ್ಕೆ ಬರ್ತಾರಂತ ನಿಮ್ಮ ಮಗಳನ್ನ ಅಂತ ಹೇಳ್ಬಿಡು. ಆ ನಾನು ಒಂದಿಟ್ಟು ಅಡ್ಡಾಕಿ ಇನ್ನೊಂದಿಟ್ಟು ನಂಗೆ ಸಮಾಧಾನನೇ ಇಲ್ಲ ತಮ್ಮ, ಅದಕ್ಕೆ.
ಹೌದಾ ಅಕ್ಕ? ಹಾಂ, ಆಗಲ್ ತಗೋ, ಹಂಗ ಮಾಡು. ಅಡ್ಡಾಗ ನೀನ, ನಾ ಎಲ್ಲ ಹೇಳೋಕಿಂತ ಅದೇನು ದೊಡ್ಡ ಮಹಾ. ಆತು ಆತು.
ಇವನ ಯಪ್ಪ ಸುಬಣ್ಣ, ಮುಂದಕ್ಕೆ ಅನ್ಕೊಂಡು ಹೋಗಪ್ಪ ಕದನ. ಮತ್ತ ನಂಗೆ ನಿದ್ದೆ ಹತ್ತತ್ಲಿಗೆನ ಹಂದಿ ಒಳಕ ಬರ್ತಾವ ಯಪ್ಪ, ಹಿಡಿದು ಮತ್ತ ಅವನ ಹುಳ ಸಮಯಕ್ಕೆ ಯಾರೇ ಇಲ್ಲ. ಓಹೋ, ಒಳಗೇನ್ರ ಹಂದಿ ಬಂದ್ವು ಅಂದ್ರೆ ಹೊರ ಬಿಟ್ರ ಲಕ್ಷ್ಮಿ ಹೊರಗೆ ಹೊಕ್ಕಾರನ್ನ ಪದ್ಧತಿ ಐತಿ. ನಾ ಎಲ್ಲಿಂದ ಮತ್ತೆ ತೆಗೆದು ಹೂತಾಕಕ್ಕೆ ನನ್ನ ಮೈಯಾಗ ಶಕ್ತಿನೂ ಇಲ್ಲ, ಮೊದ್ಲ ಜಡ ಆಗೈತೆ ಯಪ್ಪ. ಆ
ಯಾಕೆ ಆಗಲ್ ತಗೋಬೇ, ಹಂಗ ಮಾಡೋಣ.
ಯಾಕಪ್ಪ ಸುಬ್ಬಣ್ಣ ಇತ್ಲ ಕಡಿ ಬಂದಿದ್ದಿ, ಆರಾಮ?
ಅಯ್ಯ ಶಿವಣ್ಣ, ಅದೇನಂತಾರಲ್ಲ, ಹುಡ್ಕೊಂಡು ಹೊಂಟಿದ್ದ ಬಳ್ಳಿ ಕಾಲಿಗೆ ಬಂದು ಬಿತ್ತನ್ನಂಗ ನಿಮ್ಮ ಮನೆಗೆ ಹೊಂಟಿದ್ನಯಪ್ಪ, ನೀನ ಸಿಕ್ಕಿ ನೋಡು, ಚಲೋ ಆತ. ಅಂದಂಗ ಮನ್ಯಾಗ ಅವ್ವಾರು ತಂಗ್ಯಾರು ಎಲ್ಲಾರು ಅಣ್ತಮ್ಗಳು ಹೊಸ್ರು ಆರಾಮದೀರ?
ಯಾಕಪ್ಪ ನಮ್ಮ ಮನೆ ಹುಡ್ಕೊಂಡು ಹೊಂಟಿದ್ದಿ, ಏನ್ ಕೆಲಸ? ಆ
ಏನಿಲ್ಲ ಬಾರಪ್ಪ ಶಿವಣ್ಣ, ಈಗ ನಿಮ್ಮ ಮನ್ಯಾಗ ಯಾರ ಹುಡುಗಿನ ತೋರ್ಸೋದೈತೆನ, ಏನು ಆ ಕಡೆ ಮನ್ಯಾಗ ತೋರ್ಸೋದೈತೆ?
ನಮ್ಮ ಮನ್ಯಾಗ ತೋರ್ಸದೈತಿ, ಅವ್ರ ಮನ್ಯಾಗೂ ಹುಡುಗಿಯರ್ ಅದಾರ ಬಿಡು. ಕನ್ಯಾಗಳಿಗೆ ಏನ್ ಬರ, ಜಗ್ ಕನ್ಯಾಗಳು ಅದಾರ. ಇನ್ನ ಗಂಡ್ಮಕ್ಳಿಗೆ ಬರ, ಹುಡುಗರ ಇಲ್ಲ, ಜಗ್ ಹುಡುಗಿಯರ್ ಅದಾರ. ಆದ್ರ ನಮ್ಮ ಯಮನವನ ದೊಡ್ಡಾಕಿ, ಆ ಕಡೆ ಮನ್ಯಾಗ ಆಕಿ ಸಣ್ಣಾಕಿ ಅದಾಳ. ಇನ್ನ ಆಕಿದ ಈಗ ಮದ್ವಿ ಮಾಡೋದಿಲ್ಲ. ಮೊದ್ಲ ನಮ್ಮ ಮನ್ಯಾಗ ಇರಕ್ಕಿ ಮಗಳು ನಮ್ಮ ತಂಗಿ ಮದ್ವಿ ಮಾಡಿ ಆಮೇಲೆ ಅತ್ಲ ಕಡೆ ಮದ್ವಿ.
ಹೌದನ? ಅದ ಈಗ ಗುಂಡವಕ್ಕ ಹೇಳಿ ಕಳ್ಸಿದ್ಲ, ಹೆಣ್ಣು ನೋಡಕ್ ಬರ್ತಾರ ಸ್ವಾಮ್ನೂರು ಸಾವ್ಕಾರರು ಅಂತಂದು.
ಹೌದಾ? ಹಾ ಹೌದಾಳ, ಮೊನ್ನೆ ಬಂದ್ ಅದ ಮಾತಾಡಕತ್ತಿದ್ಲ. ಅವ್ರ ಈಗ ಬರಾರ? ಹೌದನ, ಚಲೋ ಚಲೋ ಆತ್. ಯಾವತ್ ಬರ್ತಾರಂತ?
ನಾಳೆ ಲಾಡ್ದಂತ ನೋಡು. ಅದ ಗುಂಡವಕ್ನ ಬರ್ತಿದ್ಲ, ಆಕಿಗೆ ಮೈಯಾಗ ಭಾಳ ನೆಟ್ಟಗಿಲ್ಲ ಅಂತ ಅದಕ್ಕೆ ಹಾಸಿಗೆ ಹಿಡಿದು ಮಕ್ಕೊಂಡಿನಪ್ಪ. ನೀ ದಾರ್ಯಾಗ ಹೋಗುಮ್ದಾಗ ಹಂಗ ಲಕ್ಮಾಪುರದವ್ರ ಮನ್ಯಾಗ ಹಿಂಗಂತಂದು ಹೇಳಿ ಹೋಗ್ಬಿಡು. ಮತ್ತು ಇತ್ಲ ಕಡೆ ಮನಿ ಅಂದ್ಲ, ಮತ್ತು ಅದಕ್ಕೆ ನನ್ಗೆ ಗೊತ್ತಾತು. ಅದಕ್ಕೆ ಮತ್ತೊಮ್ಮೆ ಕೇಳಿದೆ, ನಿಮ್ಮ ಮನಿನ ಅವ್ರ ಮನಿನ ನನಗೂ ಗೊತ್ತಾಗೋದಿಲ್ಲ. ಆಮೇಲೆ ಮತ್ತೆ ನನ್ನಿಂದ ನೀವು ಪೆಚ್ಚಟಕ್ಕೆ ಬೀಳಬಾರ್ದು ಅದಕ್ಕೆ.
ಆತಾಳ, ಅದ್ರಾಗ ಏನಿಲ್ಲ ಆಳ. ಅತ್ಲಾಗ ನಮ್ ದೊಡ್ಡಪ್ಪನು ಬೇಷದನ, ಹಂಗೇನಿಲ್ಲ. ನಮ್ ದೊಡ್ಡವ ನಮ್ ದೊಡ್ಡವ ಒಂದಿಟ್ಟು ಕಿರಿಕಿರಿ ಮಾಡ್ತಾಳ, ಆದ್ರೆ ನಮ್ ದೊಡ್ಡಪ್ಪ ಬೇಷದನ. ಮೊದ್ಲು ನಮ್ಮ ಯಮುನವಂದ ಮದ್ವಿ ಮಾಡಿ ಆಮೇಲೆ ಹಿಂದಗಡ್ಸೆಗ ಕಾಶವನ ಮದ್ವಿ ಅಂತಂದು ಮೊದ್ಲ ನಿರ್ಧಾರ ಮಾಡ್ಯಾನಾತ. ಆತಾಳ ಆತ, ನಾ ಹೇಳ್ತೀನಿ ತಗೋ, ಅವು ಹೇಳ್ತೀನಿ. ಬರ್ಬೇಕಿಲ್ಲ, ಚಾ ಕುಡ್ದು ಹೋಗಿದ್ದಿ.
ಅಪ್ಪ, ಒಂದು ಊರು ಸುದ್ದಿನ ಇನ್ನೊಂದು ಊರಿಗೆ ಹೇಳಾರ. ನಾವು ಮನ್ಯಾಗ ಊಟ ನಾಷ್ಟ ತಿಂಡಿ ತೀರ್ಥ ಅಂತ ಕುಂತ್ರೆ ನಮ್ಮದು ನಡೆಯುವುದಿಲ್ಲ. ಅದಕ್ಕೆ ನಾವು ಎಲ್ಲಿ ಹೋಟೆಲ್ ಇರ್ತಾವೋ ಅಲ್ಲೆಲ್ಲ ತಿಂದು ಉಂಡು ಕೈ ಕುಂಡಿ ವರ್ಷ ಅಡ್ಯಾಡ್ರ ಬಗೆ ಹರಿಯೋದಿಲ್ಲ ತಗೋ. ನಾ ಬರ್ಲ್ಯಾ? ನಾನು ಇನ್ನೂ ಒಂದು ಕೆಲಸ ಐತೆ ನಂದು. ಮಗ್ಳೂರಾಗ ನಮ್ಮ ಇವ್ರು ಅದಾರ ರಾಚ ಅಜ್ಜರು, ಅವ್ರ ಮನಿದೊಂದು ಸುದ್ದಿ ಹೇಳೋದೈತಿ. ಹಡ್ದಾಳ ಅಂತ ಮಗಳು ಗಂಡ ಮನ್ಯಾಗ ಮೂರನೇದ್ದು, ಅದಕ್ಕೆ ಸುದ್ದಿ ಮುಟ್ಸಕ್ ಹೊಂಟೀನಿ, ಬರ್ತೀನಿ ತಗೋಪ್ಪ. ಅವ್ರ ಮನ್ಯಾಗ ಈಗ ಹೋಗಿ ಹೇಳಿನಿ ಅಂದ್ರ ಮಸ್ತ್ ಮೊದ್ಲ ಸ್ವಾಮಿಗಳ ಮಸ್ತ್ ಗೋಧಿ ಹುಗ್ಗಿ ತುಪ್ಪ ಹಾಕಿ ಉಣಿಸ್ ಕಳಿಸ್ತಾರ. ಬರ್ಲ್ಯಾ? ಬರ್ತೀನಿ ತೋ, ಹೇಳ್ಬಿಡು ಅವುಗ. ಬರ್ಲ್ಯಾ?
ಒಂದಿಟ್ಟು ಬಂದು ಚಾಪ ಕುಡ್ದು ಹೋಗಿದ್ರು ಬೇಷಿತ್ತು. ಆತು, ಖುಷಿ ವಿಚಾರ ಹೇಳಕ್ ನೀನು ತುದಿಗಾಲ್ ಮೇಲೆ ನಿಂತಿದ್ದಿ. ಹೋಯ್ ಬಾ, ಹೋಯ್ ಬಾ. ಅಯ್ಯಪ್ಪ, ಚಲೋ ಆತ. ನಂಗಂಕರು ಒಟ್ಟ ಹೊಲಕ್ಕೆ ಹೋಗಕ್ ಮನಸ್ಸಿದ್ದಿದ್ದಿಲ್ಲ. ಈ ಸುದ್ದಿ ತಗೊಂಡು ವಾಪಸ್ ಮನೆಗೆ ಹೋಗ್ಬಿಡ್ತೀನಿ.
ಯವ್ವ, ನಂದು ಪೂರಾ ಜಂಪರ್ ಹರಿದೈತಿ ಬೇ. ನಂಗೊಂದಿಟ್ಟು ರೊಕ್ಕ ಕೊಡ್ತೀಯಾ ಬೇ? ಇನ್ನೊಂದು ಜಂಪರ್ ಹೊಲ್ಯಾಕ ಹಾಕಿ ಬರ್ತೀನಿ ಯವ್ವ. ಆಕಿ ಈರವ್ವ ಬಟ್ಟೆ ಹೊಲಿತಾಳಲ್ಲ, ಆಕಿ ಹತ್ರ ಕೊಟ್ಟು ಬರ್ತೀನಿ ಬೇ ಜಂಪರ್ ತೊಗೊಂಡು. ಒಂದು ಹಸ್ರದು ಹೊಲಿಸ್ಕೆಲ್ಲ ಬೇ ಈ ಸರಿ ನಾನು. ಎದಕ್ಲಿ? ಎದಕ್ಕೆ ಬೇಕೀಗ ಜಂಪರ್ ಗಿಂಪರ್? ಏನು ಹಬ್ಬ ಹರ್ದಿನ ಜಾತ್ರೆ ಮತ್ತೊಂದು ಖಾಲಿ ಉಪ್ರಟಿ. ಯವ್ವ, ಮತ್ತು ಗುಂಡವ್ವ ಅಮ್ಮ ಮತ್ತು ಹುಡುಗ ನೋಡಕ್ಕೆ ಬರ್ತಾನ ಅಂತಂದ್ಲಲ್ಲ, ಅದಕ್ಕೆ ಯಾವ ಹೊಸ ಜಂಪರ ಇಲ್ಲ. ಇರೋ ಅದೊಂದು ಬಿಳೇದು, ಇದೊಂದು ನೀಲಿದ ಆಟ ಇರೋದು ನನ್ನ ಹತ್ರ. ಯವ್ವ, ನಾನು ಹೊಲಿಸ್ಯಂತೀನಿ ಬೇ ಒಂದು ಹಸ್ರದ್ದು. ಅದು ಇನ್ನೊಂದು ನಿಂದು ನಿನ್ನ ಮದ್ವೆ ಸೀರೆ ಅಂತ ಐತಲ್ಲ ಅದು ಹಸ್ರದ್ದು, ಅದಕ್ಕದು ಜೋಡಿ ಆಗತ್ವೆ ಯವ್ವ.
ಹೊಲ್ಸ್ಗ್ಯಾ.
ಅಲ್ಲಲ್ಲ, ನೀ ಯಾಕೆ ಬಂದ್ಲ? ಆ, ನಿನಗೆ ಏನ್ ಹೇಳಿದ್ ನಾನು? ಕಳೆ ತೆಗಿಯಕ್ ಒಂದಿಟ್ಟು ಹೊಲಕ್ಕೆ ಹೋಗಂತ ಹೇಳಿದ್ನೇ ಇಲ್ಲ ನಾನು.
ಯವ್ವ, ಈಗ ನನಗ ಸುಬ್ಬಣ್ಣ ಸಿಕ್ಕಿದ್ದ. ಯಾರು ಹೇಳ? ಅವ ಅದಾನಲ್ಲ ತಿಪ್ಪನ್ ಮಂಡ್ಯವ, ಅವ ಸಿಕ್ಕಿದ್ದ.
ಅವ ಸಿಕ್ಕ್ರ ಹೊಲಕ್ಕೆ ಹೋಗ್ಬೇಡಪ್ಪ, ಮನೆಗೆ ಹೋಗಿ ಉಂಡ ಹಾಸ್ಕೊಂಡ್ ಮಕ್ಕ ಅಂದನ ನಿನಗ ಸಿಕ್ಕ? ಆ?
ನಿಮ್ಮವನ ಇಬ್ಬದ್ಗಿನ ನಾ ಹೇಳದ್ರ ಕೇಳಬೇ ನಿಮ್ಮವನ. ಅವ ಏನಂದ, ಸ್ವಾಮ್ನೂರು ಸಾವ್ಕಾರ್ರು ನಾಳಿಲ್ ನಾಡ್ದ ನಮ್ ಯಮನವನ್ ನೋಡಕ್ ಬರ್ತಾರಂತ. ಅದಕ್ಕ ನಾನು ಖುಷಿ ವಿಚಾರ ನಿನಗೆ ಹೇಳಕ್ಕೆಂತ ಓಡ್ಕೆಂತ ಬಂದೆ.
ಯಾರು ಸ್ವಾಮ್ನೂರು ಸಾವ್ಕಾರರು? ಅವ್ರ ಮಗ ರಾಮನಗೌಡ, ರಾಮನಗೌಡ್ರು ನೋಡಕ್ ಬರ್ತಾರಂತ ನಮ್ಮ ಯಮುನವನ್ನ? ಅಬ್ಬಾ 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 ಅಬ್ಬಾ, ಏ ದೊಡ್ಡ ಜಮೀನ್ದಾರರು ಅವರು. ಅವರು ನಮ್ಮ ಯಮುನವನ್ ನೋಡಕ್ ಬರ್ತಾರಂತ? ಅಯ್ಯಯ್ಯಪ್ಪ, ಲೋ ಚಂದಾಗ ಕೇಳ್ದಿಲ್ಲ ನೀನು? ಆ, ಯಾಕೆ ಬೇವು ಹಂಗಂತಿದಿ? ಯಾಕ ರಾಮನಗೌಡ್ರನ್ನ ನೋಡಕ್ ಬರ್ಬಾರ್ದನ? ನಿಂಗೆ ಗೊತ್ತಿಲ್ಲ ಲೇ ಯಮನಿ, ಭೀಮ್ ಸಾವ್ಕಾರ ಅಂದ್ರ ಹಗುರ ತಿಳ್ಕೊಬೇಡ ನೀನು. ಹ್ಞೂ, ಭಾರಿ ಜಮೀನ್ದಾರಿಕೆ ಮಾಡ್ಯಾರ ಅವರು, ನಿನಗೆ ಗೊತ್ತಾಗೋದಿಲ್ಲ. ದೊಡ್ಡ ಶ್ರೀಮಂತರವರು, ಹತ್ತೂರು ಆಳಿದಾರು. ನೀನು ಎಲ್ಲರ ಸಾಮಂತರಾಗಿದ್ರವರು ಆ ಕಾಲದಾಗ, ನಮ್ಮ ಅಜ್ಜನ ಕಾಲದಾಗ. ನಿಂಗೇನು ಗೊತ್ತಿಲ್ಲ, ಗೊಣಚೇರಿಲ್ಲ. ಅಂತಾರ ಮನೆ ಸಂಬಂಧ ಬೆಳೆಸಿದ್ರೆ ನಾವು ಉಳಿಯೋದುಂಟಾ? ಆ ಅಲ್ಲ, ಈಕೆ ಗುಂಡವ್ವ ಅವ್ರ ಭಾಗ್ಯಕ್ಕನ ಮಗನ್ ಮಗ ಏನ ನೋಡಕ್ ಬರ್ತಾನ ಅಂದಾಕಿ, ಈಗ ಒಮ್ಮಿದ್ದ ಮಕ್ಳೇ ಈಗ ಯಾಕ ಸಾವ್ಕಾರನ ಕಳ್ಸಕತ್ಲಿಕ್ಕೆ ಅಂತೀನಿ ನಾನು.
ಬೇ ಯವ್ವ, ಈಗೇನು ಯಮ್ನವನ್ ಮದುವೆ ಆಗಿ ಚಂದಾಗ ಒಂದ್ ಗಂಡ ಮನೆಗೆ ಹೋಗಿ ಬಾಳೆ ಮಾಡ್ಕೊಂಡ್ ತಿಂದ್ರೆ ಸಾಕೋದಿಲ್ಲ? ಯಾ ಸಾವ್ಕಾರ ಆದ್ರೆ ಏನು? ಅವರು ಭಾಗ್ಯಕಾರ ಏನ ಅಂದಲ್ಲ, ಅವ್ರಾದ್ರೂ ಸಾವ್ಕಾರರು, ಇವ್ರಾದ್ರೂ ಸಾವ್ಕಾರರು, ಯಾರಾದ್ರೇನು?
ಓ ಭಾಡ್ಯ, ಹಂಗಲ್ಲ. ಆಕಿ ಆಕಿ ನಾದ್ನಿ ಮಗಂದ ಹೇಳಿದ್ದು. ಏನ ಈಗ ಒಮ್ಮಿದ್ದು ಮಕ್ಳು ಎಕ್ದಮ್ ಹೆಂಗ್ ಬದ್ಲು ಮಾಡ್ತಾಳ? ನೀ ಚಂದಾಗ ಕೇಳಿ ಇಲ್ಲ ಅಂತೀನಿ ನಾನು. ಬ್ಯಾರೆ ಯಾರ್ದಾರ ಮನೆಗೆ ಹೋಗೋದನ್ನ ಹೇಳಿದ್ರನ?
ಲಕ್ಮಾಪುರದವ್ರ ಮನಿ ಅಂದ್ರೆ ಯಾರ್ದು ಹೇಳುವಲಿ? ನಾನಂತ್ರು ಬುದ್ಧಿ ಹೇಳುವ, ನೀನ ಹೇಳುವಲಿ. ಲಕ್ಮಾಪುರದವ್ರ ಮನಿಯರಂದ್ರೆ ಯಾರು?
ನಾವ, ಮತ್ತ್ಯಾರು?
ಲಕ್ಮಾಪುರದ ಮನ್ಯಾಗ ಯಾವ ಹೆಣ್ಣು ಈಗ ತೋರ್ಸಕತ್ತಾರಪ್ಪ ಅಂತ ಕೇಳ್ದ. ಹಿಂಗ ನನ್ನ ಮಗಳು, ನನ್ನ ತಂಗಿನೂ ಅದಾಳ, ಆ ಕಡೆ ಮನ್ಯಾಗ ನನ್ನ ದೊಡ್ಡಪ್ಪನ ಮಗಳೂ ಅದಾಳ ಅಂದೆ. ಹಂಗಂದ್ರ ದೊಡ್ಡ ಮಗಳಂದ್ರ ಮತ್ತೆ ನಿಮ್ಮ ಮನಿನ ಆಳ ಅಂತಂದ್ ಹೇಳಿ ನನಗ ಹೇಳಿ ಹೋಗ್ಯಾನ. ಈಗ ಗುಂಡವಕ್ಕ ಬಂದ್ ಹೇಳ್ತಿದ್ಲಂತ, ಆಕಿ ಮೈಯಾಗ ಹುಷಾರಿಲ್ಲಂತ. ಅದ್ನ ಹೇಳಿದ್ನ ನಿನಗ ಅಗಲಿದ್ದ.
ಅದೇನೈತನ ಆಕಿ ಗುಂಡವಕ್ಕನ್ ಕೇಳಿದ್ರ ಗೊತ್ತಾಗತ್ತ. ಆತ, ಈಗ ನಾಡ್ದು ಬರ್ತಾರಿಲ್ಲ ಆತ. ಆಕಿಗೆ ಈಗ ಆಕಿಗೆ ಜಂಪರ್ ಜಂಪರ್ ನಕತ್ತಾಳ ನಿನ್ ತಂಗಿ. ನಿನ್ನ ಹತ್ರ ಒಂದು 10 ರೂಪಾಯಿ ಇದ್ರತಾ ಇಲ್ಲಿ. ಅದು ಅಲ್ಲಿ ಹೋಗಿ ಇವ್ರದ್ದು ಸಂತ್ಯಾಗ ಹೋಗಿ, ಈಗ ಹೆಂಗೋ ಈಗ ಕುಕ್ನೂರ್ ಸಂತೆ ಆಕತ್ತೆ, ಸಂತ್ಯಾಗ ಬಂದಿರ್ತದೆ, ಜಂಪರ್ ತೊಗೊಂಬರ್ತಾಳೆ. ಜಂಪರ್ ಬಟ್ಟಿನ ಹೊಲ್ಸಾಕನು ಒಂದು ವಾರನ ಬೇಕು. ಇದ್ದಿದ್ದು ಹೆಂಗಾರ ಮಾಡ್ಕೊಂಡು ಇದು ಮಾಡ್ಕೊಂಡು ಹೊಕ್ಕತ್ತೋ.
ಅವೆಲ್ಲ ಕಿರಿಕಿರಿ ನನಗೆ ಹೇಳ್ಬೇಡ್ರಿ. ಏನು ಅವು ಏನ್ ಜಂಪರ್, ಸೀರಿ, ರೌಕಿ, ನಮ್ಗೆ ಅವನ್ನೆಲ್ಲ 108 ಗಜಗೋತ್ರ ಎಬ್ಬಿಸ್ಬೇಡ್ರಿ. ನಿಮ್ದು ಏನೈತಿ ನೀವು ಮಾಡ್ರಿ. ಯವ್ವ, ಇವತ್ತಂತೂ ನಾ ಕಳೆ ತೆಗ್ಕೊಂಗಿಲ್ಲ, ಹೊತ್ತು ಭಾಳ ಆಗೈತಿ. ನನಗೆ ಉಣ್ಣಕ್ಕೆ ಮಾಡಿ ನಡಿ, ನೀಡಿ ಕೊಡು, ನಾ ಉಂಡೊಂದಿಟ್ಟು ಅಡ್ಡಕ್ಕಿನಿ, ನಾಳೆ ಉಡುನಂತ.
ಈಗ ನಾಷ್ಟ ಮಾಡಿ ಹೋಗಿ ಅಲ್ಲ ಲೋ ಶಿವಣ್ಣ, ಅದು ಎಂತ ಊಟ ಊಟ ಅಂತೀಯ ಅಯ್ಯಪ್ಪ.
ನಂಗದೆಲ್ಲ ಗೊತ್ತಿಲ್ಲ. ನಾ ಒಂದಿಟ್ಟು ತಮ್ಕಿ ತಗೊಂಡು ಹೋಗ್ಬರ್ತೀನಿ. ಅಷ್ಟರಂತ್ಲೆ ನೀನು ನಂಗೆಲ್ಲ ತಯಾರು ಮಾಡಿಡು ಅಡ್ಗಿನ. ನಾ ಉಂಡೊಂದಿಟ್ಟು ಅಡ್ಡಕ್ಕಿನಿ, ನಂಗೆ ಸುಸ್ತಾಗೈತಿ.
ದನ ಇಟ್ಟು ಬರ್ತಾನ ಹೋಗಿ, ಉಂತಾನ ಇಟ್ಟು ಬರ್ತಾನ ಹೋಗಿ. ಇದಾಗೈತಿ ನಾವು ಒಂದು ಏನ್ ಜೀವ ತಿನ್ನಕತ್ತಾನ ಏನ ಯವ್ವ. ಮತ್ತವ್ರು ನೋಡಕ್ ಸಾವ್ಕಾರ ಮಂದಿ ಬರ್ತಾರ ಬೇ, ನಂಗೊಂದು ಕೊಡು ಬೇ ಯವ್ವ, ಜಂಪರ್ ಹೊಸಾದ್ ಹೊಲಿಸ್ಯಂತೀನಿ. ನೋಡವ್ವ, ನನ್ನ ಹತ್ರ ಅಂತೂ ರೊಕ್ಕ ಒಂದು 10 ರೂಪಾಯಿ ಐತಿ, ಕೊಡ್ತೀನಿ. ಅದ್ರಾಗ ಹೆಂಗೆ ಹೊಲಿಸ್ಯಂತೀಯ, ಹೆಂಗೆ ತೊಗೊಂಬರ್ತೀಯ ನಿನಗ ಬಿಟ್ಟಿದ್ದು. ನೀನು ಮತ್ತೆ ಕಳೆ ತೆಗಿಯಕ, ಅದಕ್ಕಿದಕ್ಕ, ಹತ್ತಿ ಬಿಡ್ಸಕ ಹೋಗಿರ್ತೀಯಲ್ಲೇ, ಶೇಂಗಾ ಹೊಡ್ಯಾಕ, ಅದಕ್ಕಿದಕ್ಕ, ಅದೆಲ್ಲ ರೊಕ್ಕ ನಿನ್ನ ಹತ್ರನ ಐತಲ್ಲ, ಅದ್ ನೀ ಏನ್ ಮಾಡ್ತೀಯ ಅದನ್ನ? ಬೇ, ಎದಕ್ಕಾರ ಹಿಂಗ್ ಬೇಕಾಕ ಅಂತಾನೆ ಇಟ್ಕೊಂಡಿನಿ, ನಿಂದು ಬಾರಿ ಬಿಡು ಯವ್ವ. ಬೇ, ನಾನು ಇವನ್ ತಾಲೂಕು ಚುಚ್ಚಿಸ್ಕೊಂತೀನಿ ಬೇ ಯವ್ವ. ಎಲ್ಲರೂ ಬುಗುಡಿ ತಾಲೂಕು ಎಲ್ಲರೂ ಚುಚ್ಚಿಸ್ಕೊಂಡ್ರ ಗೊತ್ತಾನ ಯವ್ವ. ನಾಳೆ ಈಕಿನೂ ಹೊಂಟಾಳ್ ಬೇಕು ಆಶಾವ್ನು ಹೋಗಿ ಹೆಂಗೂ ಚಲೋ ಐತಿ ದಿನ ಅಂತ ಚುಚ್ಚಿಸ್ಕೊಂಬರ್ತಾಳ್ ಬೇ. ನಾನು ಚುಚ್ಚಿಸ್ಕೊಂಬರ್ತೀನಿ ಬೇ ಯವ್ವ, ನಂಗೂ ರೊಕ್ಕ ಕೊಡು ಬೇ. ಅದು ಅವು ಇವು ಸೂಜಿನ ಚುಚ್ತಾರಂತ, ಚುಚ್ಚಿ ದಾರ ಕಟ್ತಾರಂತ ಬೇ ಅವ್ವ. ನಾ ಹೋಲ್ ಮಾಡ್ಸ್ಯಂತೀನಿ ಬೇ ಅವ್ವ. ತೂತಾತಂದ್ರ ನಾಳೆ ಮದ್ವೆಯಾಗ ಬುಗುಡಿ ಇಡ್ತಾರಲ್ಲ ಮತ್ತೆ, ಅದಕ್ಕೆ ಬೇ ಅವ್ವ. ಯವ್ವ, ರೊಕ್ಕ ಇಲ್ಲ ಅದು ಹೊತ್ನ್ಯಾಗ ಏನು ರೊಕ್ಕ ರೊಕ್ಕ ಅಂತೀಯವ ಯವ್ವ ತಾಯಿ ನೀನು. ಆತವ ಯವ್ವ, ಆತು, ತೊಗೊಂಡು ಹೋಗು, ಏನ್ರ ಮಾಡಿ.